ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಇರ್ಷಾದ್ ವೇಣೂರ್. ಮೊದಲಿಗೆ ಮುಖ್ಯಾಂಶಗಳು. ಲೋಕಸಭಾ ಚುನಾವಣೆ ಹಿನ್ನೆಲೆ ಕರ್ನಾಟಕ ಪ್ರಜಾಪ್ರಭುತ್ವ ಮತ್ತು ಕೋಮು ಸೌಹಾರ್ದ ವೇದಿಕೆಯಿಂದ ದುಂಡು ಮೇಜಿನ ಚರ್ಚೆ. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷರಿಂದ ಬೆಂಗಳೂರು ಘಟಕಗಳಿಗೆ ಭೇಟಿ. ಜಮಾತೆ ಇಸ್ಲಾಮಿ ಹಿಂದ್ ಭದ್ರಾವತಿಯಿಂದ ಮುಸ್ಲಿಮೇತರ ಮಹಿಳೆಯರಿಗೆ ಮಸೀದಿ ದರ್ಶನ ಕಾರ್ಯಕ್ರಮ. ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ನಿಂದ ಬೆಂಗಳೂರಿನಲ್ಲಿ ಯಶಸ್ವಿ ಕಾರ್ಯಾಗಾರ. ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ ಪರೀಕ್ಷೆ ಬರೆದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು. ಎಚ್ ಆರ್ ಎಸ್ನಿಂದ ಝೋನಲ್ ಮುಖಂಡರ ಹಾಗೂ ಗ್ರೂಪ್ ನಾಯಕರ ಒಂದು ದಿನದ ತರಬೇತಿ ಕಾರ್ಯಾಗಾರ. ಈಗ ಸುದ್ದಿಯ ವಿವರಗಳು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಶಕ್ತಿಗಳ ಯಶಸ್ಸಿಗೆ Forum for Democracy and Communal Amity ಕರ್ನಾಟಕವು ಬೆಂಗಳೂರಿನ ಬಿಫ್ಟ್ ಸಭಾಂಗಣದಲ್ಲಿ ದುಂಡು ಮೇಜಿನ ಸಭೆಯನ್ನು ಆಯೋಜಿಸಿತ್ತು. ಸಭೆಯ ವಿವರಗಳು ಹೀಗಿದೆ.
Forum for Democracy and Communal Committee Karnataka ಇದರ ಆಶ್ರಯದಲ್ಲಿ ದುಂಡು ಮೇಜಿನ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ದೇಶದ ಖ್ಯಾತ ಬುದ್ಧಿಜೀವಿಗಳು ದೇಶದ ಉತ್ತಮ ಭವಿಷ್ಯಕ್ಕಾಗಿ ತಮ್ಮ ಸಲಹೆಗಳನ್ನು ಮಂಡಿಸಿದರು. ಜಮಾತೆ ಇಸ್ಲಾಮಿ ಹಿಂದ್ ಉಪಾಧ್ಯಕ್ಷ ಮೊಹಮ್ಮದ್ ಸಲೀಂ ಇಂಜಿನಿಯರ್ ಮತೀಯವಾದಿ ಮತ್ತು ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಐಕ್ಯರಂಗ ರಚನೆಗೆ ಒತ್ತು ನೀಡಿ, ನಮ್ಮ ಮುಂದೆ ಸಂಕಷ್ಟಗಳು, ಸವಾಲುಗಳಿವೆ, ಆದರೆ ಅದನ್ನು ಜಯಿಸಬಹುದು. ಅವರು ನಮ್ಮ ಶತ್ರುಗಳಲ್ಲ, ಅವರು ನಮ್ಮವರು, ದೇಶವಾಸಿಗಳೇ. ಒಂದೇ ವ್ಯತ್ಯಾಸವೆಂದರೆ ಅವರು ಸೈದ್ಧಾಂತಿಕವಾಗಿ ದಾರಿ ತಪ್ಪಿದ್ದಾರೆ. ಅವರು ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನು ಹೇರಲು ಪ್ರಯತ್ನಿಸುತ್ತಿದ್ದಾರೆ. ಇದು ಫ್ಯಾಸಿಸ್ಟ್ ಚಿಂತನೆಯಾಗಿದೆ. ಫ್ಯಾಸಿಸಂ ಸುಳ್ಳು, ಸುಳ್ಳು, ಶತ್ರುಗಳು ಮತ್ತು ಒಡೆದು ಆಳುವ ಮನಸ್ಥಿತಿಯ ಮೇಲೆ ನಿಂತಿದೆ. ಪ್ರಸಿದ್ಧ ಅಂಕಣಕಾರ ಶಿವಸುಂದರ್ ಅವರು ಪ್ರಸ್ತುತ ಭಾರತದ ಸಾಂವಿಧಾನಿಕ ಮೌಲ್ಯಗಳ ಮೇಲೆ ವಿವಿಧ ಪರಿಣಾಮಗಳನ್ನು ಎತ್ತಿ ತೋರಿಸಿದರು ಮತ್ತು ಆರ್ಥಿಕತೆಯ ಅದಾನೀಕರಣ, ಮೋದಿ ರಾಜಕೀಯ ಕಲ್ಪಿತ, ಮಾಧ್ಯಮಗಳ ಅರ್ನಾಬೀಕರಣ, ನ್ಯಾಯಾಂಗದ ಅಯೋಧ್ಯೆ ಕಾಲ್ಪನಿಕ ಮತ್ತು ರಾಷ್ಟ್ರದ ರಾಮ್ಫಿಕೇಶನ್ ಇದು ಭಾರತದ ಕಲ್ಪನೆಗೆ ಕಳವಳಕಾರಿಯಾಗಿದೆ. ರಾಷ್ಟ್ರೀಯ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಯತ್ನಗಳಲ್ಲಿ ಯುವಕರನ್ನ ತೊಡಗಿಸಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಪಿಯುಸಿಎಲ್ಕೆ ಅಧ್ಯಕ್ಷ ಅರವಿಂದ್ ನಾರಾಯಣ್ ಅವರು ಅಯೋಧ್ಯೆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ನ ಪಾತ್ರ ಮತ್ತು ದೇಶದ್ರೋಹದ ಕಾನೂನುಗಳನ್ನು ಬಿಗಿಗೊಳಿಸುವುದರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ ಮತ್ತು ಸಾಂವಿಧಾನಿಕ ಆಡಳಿತವನ್ನು ರಾಮರಾಜ್ಯದೊಂದಿಗೆ ಬದಲಾಯಿಸಲು ಪ್ರಯತ್ನಿಸಲಾಗುತ್ತಿದೆ. ಇದು ಆತಂಕಕಾರಿಯಾಗಿದೆ ಎಂದು ಹೇಳಿದರು. ಮತೀಯ ಶಕ್ತಿಗಳನ್ನು ಸೋಲಿಸಬೇಕಾದರೆ ಮುಸ್ಲಿಂ ನಾಯಕತ್ವ ಬಲವಂತದ ಮತಾಂತರವನ್ನು ವಿರೋಧಿಸಿ ಹಿಂದೂ ಧರ್ಮವನ್ನು ಗೌರವಿಸುವ ದಿಟ್ಟ ಹೇಳಿಕೆ ನೀಡಬೇಕು ಎಂದು ತೆರ್ಲೋಚನ್ ಶಾಸ್ತ್ರಿ ಹೇಳಿದರು. ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮುಹಮ್ಮದ್ ಸಾದ್ ಬೆಳಗಾಮಿ ಸಹೋದರತ್ವ ಮತ್ತು ಪ್ರೀತಿ, ನಿರಂತರ ಬದ್ಧತೆ ಮತ್ತು ಕಠಿಣ ಪರಿಶ್ರಮದ ಆಧಾರದ ಮೇಲೆ ಸಮಾಜ ನಿರ್ಮಾಣಕ್ಕೆ ಒತ್ತು ನೀಡಿದರು. ಅಕ್ಯೂರಾ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಮುಹಮ್ಮದ್ ತಾಹಾ ಮಥೀನ್ ಸಂವಾದವನ್ನ ನಿರ್ವಹಿಸಿದರು. ಎಫ್ಡಿಸಿಎಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಎಂಎಫ್ ಪಾಷಾ ಐಪಿಎಸ್ ನಿವೃತ್ತ ಅಲ್ಪಸಂಖ್ಯಾತರ ಮೇಲೆ ಪರಿಣಾಮ ಬೀರುವ ಕಾನೂನುಗಳನ್ನು ಮಾಡುವ ಮೊದಲು ಸಾರ್ವಜನಿಕ ಸಂವಾದ ಮತ್ತು ಆಲೋಚನೆಯ ಬಲವಾದ ಅವಶ್ಯಕತೆ ಇದೆ ಎಂದು ಹೇಳಿದರು.
ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಅವರು ಬೆಂಗಳೂರು ಘಟಕಗಳಿಗೆ ಭೇಟಿ ನೀಡಿದರು. ಜಮಾತ್ ಶಾಖೆಗಳಾದ ಕೋರಮಂಗಲ, ಬಿಟಿಎಂ ಮತ್ತು ಶಿವಾಜಿನಗರಕ್ಕೆ ಭೇಟಿ ನೀಡಿ ಸಂಘಟನೆಯಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಳ್ಳುವಂತೆ ಕಾರ್ಯಕರ್ತರಿಗೆ ತಿಳಿಸಿದರು. ವೈಯಕ್ತಿಕ ಭೇಟಿ ಕೂಡ ಇದೇ ವೇಳೆ ನಡೆಸಲಾಯಿತು. ಈ ವೇಳೆ ಜೊತೆಗಿದ್ದ ರಾಜ್ಯ ಕಾರ್ಯದರ್ಶಿ ಬಿಲಾಲ್ ಬೆಂಗಳೂರು ಅವರು ಸ್ಥಳೀಯ ಶಾಖೆಗಳ ವ್ಯವಹಾರಗಳ ದಾಖಲೆಗಳನ್ನು ಪರಿಶೀಲಿಸಿದರು. ಮುಂದಿನ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಜಮಾತ್ ಹೊಣೆಗಾರರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರ ಸಭೆಯನ್ನು ವಿವಿಧ ಕಡೆಗಳಲ್ಲಿ ಆಯೋಜಿಸಲಾಗಿತ್ತು. ಬೆಂಗಳೂರು, ಹಾಸನ, ಮಂಗಳೂರು, ದಾವಣಗೆರೆ, ಹುಬ್ಬಳ್ಳಿ ಮತ್ತು ಗುಲ್ಬರ್ಗದಲ್ಲಿ ಆಯೋಜಿಸಿದ ಸಭೆಯಲ್ಲಿ ವಕೀಲ ತಾಹಿರ್ ಹುಸೇನ್ ಅವರು ದೇಶದ ಪ್ರಸ್ತುತ ಪರಿಸ್ಥಿತಿ ಮತ್ತು ಹೆಚ್ಚುತ್ತಿರುವ ಮತೀಯವಾದದ ಬಗ್ಗೆ ತಿಳಿಸಿದರು. ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನ್ನಿ ಅವರು ಚುನಾವಣೆ ಮತ್ತು ನಮ್ಮ ಯೋಜನೆ ಏನು ಎಂಬುದರ ಕುರಿತು ಚರ್ಚಿಸಿದರು. ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ತಲ್ಹಾ ಸಾಮಾಜಿಕ ಜಾಲತಾಣಗಳ ಪ್ರಾಮುಖ್ಯತೆ ಮತ್ತು ಅದರ ಪರಿಣಾಮಕಾರಿ ಬಳಕೆ ಬಗ್ಗೆ ಮಾತನಾಡಿದರು. ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಉಡುಪಿಯವರು ಸಮಾರೋಪ ಮಾತುಗಳನ್ನಾಡಿದರು. Karnataka Education and Man Power Consultancy ಇದರ ಕಚೇರಿಯು ಬೆಂಗಳೂರಿನಲ್ಲಿ ಇತ್ತೀಚೆಗೆ ಉದ್ಘಾಟಿಸಲಾಯಿತು. ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನ್ನಿ ಅವರು ಉದ್ಘಾಟಿಸಿದರು. ಅಖಿಲ ಭಾರತ ಕ್ರಿಶ್ಚಿಯನ್ ಸಮುದಾಯ ಒಕ್ಕೂಟದ ಕಾರ್ಯದರ್ಶಿ ಫಾದರ್ ಅಂತೋನಿ ಜೋಸೆಫ್, ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಎಂ ಎನ್ ವೆಂಕಟಾಚಲಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕರ್ನಾಟಕ ಸರ್ಕಾರದ ಸಚಿವ ಕೆ ಜೆ ಜಾರ್ಜ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ನಡೆದ ಮೂರು ದಿನಗಳ ತರಬೇತಿ ಶಿಬಿರದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿಯವರು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದರು. ಬೀದರ್ ಜಿಲ್ಲೆಯಲ್ಲಿ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಮಹಿಳೆಯರ ಸ್ಥಾನ ಮತ್ತು ಜವಾಬ್ದಾರಿಗಳು ಎಂಬ ಶೀರ್ಷಿಕೆಯಡಿ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ತಶ್ಕೀಲಾ ಖಾನುಂ ಸಾಹಿಬ್ ವಹಿಸಿದ್ದರು. ಸಭೆಯಲ್ಲಿ ಸಾಜಿದುನ್ನಿಸಾ ಹುಬ್ಬಳ್ಳಿ, ಕೌಸರ್ ಫಾತಿಮಾ ಗುಲ್ಬರ್ಗ, ತೌಹೀದ್ ಶಿಂದೆ ಬೀದರ್ ಮಾತನಾಡಿದರು.
ಮಹಿಳೆಯರಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸುವುದು, ಧಾರ್ಮಿಕ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ಜಾಗೃತಿ, ನೈತಿಕತೆ ಮತ್ತು ಚಾರಿತ್ರ್ಯವನ್ನು ಬೆಳೆಸುವುದು, ಸಂತೋಷದ ಕುಟುಂಬವನ್ನು ಹೊಂದುವ ಬಗ್ಗೆ ಸಭೆಯಲ್ಲಿ ತಿಳಿಸಲಾಯಿತು. ಭಾಲ್ಕಿ, ಬಸವ ಕಲ್ಯಾಣ್, ಬಗ್ದಲ್, ಬೀದರ್ನಲ್ಲಿ ಆಯೋಜಿಸಿದ್ದ ಕೂಟಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು. ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕ ಘಟಕದ ವತಿಯಿಂದ ನಾಗರಿಕ ಸಮಾಜ ಮತ್ತು ರಾಜಕೀಯ ನಾಯಕತ್ವದಲ್ಲಿ ಯುವಕರ ತೊಡಗಿಸಿಕೊಳ್ಳುವಿಕೆ ಎಂಬ ವಿಷಯದ ಕುರಿತು ಬೆಂಗಳೂರಿನ ಬೆನ್ಸನ್ ಟೌನ್ನಲ್ಲಿರುವ ಇಂಡಿಯನ್ ಸೋಷಿಯಲ್ ಇನ್ಸ್ಟಿಟ್ಯೂಟ್ನ ಸಭಾಂಗಣದಲ್ಲಿ ಎರಡು ದಿನಗಳ ಕಾಲ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ವಿವರಗಳು ಹೀಗಿದೆ.
ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಬೆಂಗಳೂರಿನ ಇಂಡಿಯನ್ ಸೋಷಿಯಲ್ ಇನ್ಸ್ಟಿಟ್ಯೂಟ್ನಲ್ಲಿ ಯುವ ನಾಯಕತ್ವ ಕಾರ್ಯಾಗಾರ ನಡೆಯಿತು. ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಕರ್ನಾಟಕದ ಮೂಲಭೂತ ಮತ್ತು ಪ್ರಮುಖ ಉಪಕ್ರಮ ಇದಾಗಿದೆ. ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಸರ್ಕಾರದ ಯೋಜನೆಗಳ ಮಾಹಿತಿ ನೀಡುವ, ಗ್ರಾಮ ಪಂಚಾಯತ್, ವಾರ್ಡ್ ಮಟ್ಟದ ನಿರ್ವಹಣೆ ಮತ್ತು ಪಟ್ಟಣ ಮತ್ತು ಗ್ರಾಮ ಆಡಳಿತದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಜ್ಞಾನವುಳ್ಳ ನಾಯಕರ ಬಳಗವನ್ನು ಅಭಿವೃದ್ಧಿಪಡಿಸುವ ಗುರಿಯೊಂದಿಗೆ ಈ ಕಾರ್ಯಕ್ರಮ ಸಾಗಿತು. ಸಿದ್ಧಾಂತಗಳ ಪರಿಚಯ, ಪ್ರಾಯೋಗಿಕ ವ್ಯಾಯಾಮಗಳು ಮತ್ತು ಕ್ಷೇತ್ರ ಚಟುವಟಿಕೆ ಆಯೋಜಿಸಲಾಗಿತ್ತು. ಭಾಗವಹಿಸುವವರಿಗೆ ರಾಜಕೀಯ ವ್ಯವಸ್ಥೆಗಳು, ಸಾರ್ವಜನಿಕ ನೀತಿ ಮತ್ತು ಸಾರ್ವಜನಿಕ ಆಡಳಿತದ ಅವಲೋಕನವನ್ನು ಒದಗಿಸಲಾಯಿತು. ಚುನಾವಣಾ ಡೈನಾಮಿಕ್ಸ್ ಮತ್ತು ಇತರ ಸಂಬಂಧಿತ ಜ್ಞಾನದಲ್ಲಿ ಪರಿಣಿತಿಯನ್ನು ಸಜ್ಜುಗೊಳಿಸಲು ಪೂರಕ ಕಾರ್ಯಕ್ರಮ ಆಯೋಜಿಸಲಾಯಿತು. Naseer Ahmed, Rizwan Arshad, Mohammed Moisin, I A S doctor Vasu H V, Abdul Salam Puttige, doctor Narayan A, doctor Abdul Razak, Mehdi Kaleem ಇತರ ಸಂಪನ್ಮೂಲ ವ್ಯಕ್ತಿಗಳು ವಿವಿಧ ವಿಷಯಗಳ ಕುರಿತು ಉಪನ್ಯಾಸ ನೀಡಿದರು. ಸಾಲಿಡಾರಿಟಿ ಯೂತ್ ಬಿಲೀವರ್ ಕರ್ನಾಟಕದ ಅಧ್ಯಕ್ಷ ಲಬೀದ್ ಶಾಫಿ ಸಮಾರೋಪ ಭಾಷಣ ಮಾಡಿದರು.
ಈಗ ಕೆಲವು ಸ್ಥಳೀಯ ಸುದ್ದಿಗಳು. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಜಮಾತೆ ಇಸ್ಲಾಮಿನ ಮಾಜಿ ಸಂಚಾಲಕ ಜನಾಬ್ ಹಫೀಜುರ್ ರಹಮಾನ್ ಅವರು ಅಲ್ಲಾಹನ ಕರೆಗೆ ಓಗೊಟ್ಟು ಇಹಲೋಕ ತ್ಯಜಿಸಿದರು. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಹಫೀಜುರ್ ರಹಮಾನ್ ಅವರು ತಮ್ಮ ಯೌವನದಲ್ಲಿ ಎಸ್ ಐನೊಂದಿಗೆ ಸಂಬಂಧ ಹೊಂದಿದ್ದರು. ನಂತರ ಅವರು ಜಮಾತ್ ಸದಸ್ಯರಾಗಿದ್ದರು. ಅಲ್ಲಾಹನು ಅವರ ಸೇವೆಯನ್ನು ಸ್ವೀಕರಿಸಲಿ, ಅವರ ಪಾಪಗಳನ್ನು ಕ್ಷಮಿಸಲಿ, ಜನ್ನಾತುಲ್ ಫಿರ್ದೌಸ್ನಲ್ಲಿ ಉನ್ನತ ಸ್ಥಾನವನ್ನು ನೀಡಲಿ ಮತ್ತು ಅವರ ಕುಟುಂಬಕ್ಕೆ ಅವರ ನಷ್ಟವನ್ನು ಸಹಿಸಿಕೊಳ್ಳುವ ಶಕ್ತಿ ನೀಡಲಿ. ಆಮೀನ್. ಮುಸ್ಲಿಮೇತರ ಮಹಿಳೆಯರಿಗೆ ಭದ್ರಾವತಿ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ಭಾಗವಾಗಿ ಪರಸ್ಪರರನ್ನು ಅರಿಯುವುದಕ್ಕಾಗಿ ಜಮಾತೆ ಇಸ್ಲಾಮಿ ಭದ್ರಾವತಿ ವತಿಯಿಂದ ಮಹಿಳೆಯರಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೊಂದು ಉತ್ತಮ ಹೆಜ್ಜೆ ಎಂದು ಮಸೀದಿಗೆ ಬಂದ ಮಹಿಳೆಯರು ಸಂತಸ ವ್ಯಕ್ತಪಡಿಸಿದರು.
ಬೆಂಗಳೂರು ಮೆಟ್ರೋದ ಜಯನಗರ, ಬಿಟಿಎಂ ರಸ್ತೆ, ಮೈಸೂರು ರಸ್ತೆ ಹಾಗೂ ಕೋರಮಂಗಲ ಘಟಕಗಳ ವತಿಯಿಂದ ಸಂದೇಶ ಪ್ರಚಾರ ಏಕೆ ಮತ್ತು ಹೇಗೆ ಎಂಬ ವಿಷಯದ ಕುರಿತು ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಭಾಗವಹಿಸಿದ್ದ ಶಿಬಿರಾರ್ಥಿಗಳು ಕಾರ್ಯಾಗಾರದ ಪ್ರಯೋಜನ ಪಡೆದರು. ಈಗ ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ನ ಸ್ಥಳೀಯ ಸುದ್ದಿಗಳು. ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಯುವಜನರ ಸಭೆಯನ್ನು ಜನವರಿ ಹತ್ತೊಂಬತ್ತರಂದು ಜಮಾತೆ ಇಸ್ಲಾಮಿ ಹಿಂದ್ ಇಳಕಲ್ನ ಕಚೇರಿಯಲ್ಲಿ ಆಯೋಜಿಸಲಾಗಿತ್ತು. ಹಾಫೀಜ್ ಅಬುಲ್ ಹಸನ್ ರವರ ಕುರಾನ್ ಪಠಣದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಜಮಾತೆ ಇಸ್ಲಾಮಿ ಇಳಕಲ್ನ ಅಮೀರೆ ಮಕಾಮಿ ಸಯೀದ್ ಅಹ್ಮದ್ ಕೊತ್ವಾಲ್ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಗರದ ವಿವಿಧ ಯುವ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಸಂವಾದ ನಡೆಸಲಾಯಿತು. ಕೊನೆಯಲ್ಲಿ ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ನ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಮೌಲಾನಾ ಲಬೀದ್ ಶಾಫಿಯವರು ಅಧ್ಯಕ್ಷೀಯ ಭಾಷಣಗೈದು ಯುವಕರಿಗೆ ಸ್ಫೂರ್ತಿ ತುಂಬಿದರು. ಭಾಷಣದಲ್ಲಿ ಪ್ರಸ್ತುತ ದೇಶದ ಪರಿಸ್ಥಿತಿ, ಪ್ಯಾಲೆಸ್ತೀನ್ ಜನರ ನಂಬಿಕೆ, ತಾಳ್ಮೆ ಮತ್ತು ಪರಿಶ್ರಮದ ಘಟನೆಗಳನ್ನು ಉಲ್ಲೇಖಿಸಿದರು. ಪರಿಶ್ರಮವನ್ನು ಜೀವನದಲ್ಲಿ ಯುವಕರು ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದರು. ಈಗ ಎಪಿಸಿಆರ್ ಸುದ್ದಿಗಳು. ಎಪಿಸಿಆರ್ನ ಮರು ಸಂಘಟನೆಗೆ ಸಂಬಂಧಿಸಿದಂತೆ ಬಳ್ಳಾರಿ, ರಾಯಚೂರು, ಕೊಪ್ಪಳ ಮತ್ತು ಬೆಳಗಾವಿಯಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ವಕೀಲರಲ್ಲದೆ ಪ್ರಭಾವಿ ಯುವಕರು, ಪ್ರಮುಖರು ಮತ್ತು ಸಂಸ್ಥೆಗಳ ಪ್ರಮುಖರು, ಮಸೀದಿಗಳ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ದೇಶ ಮತ್ತು ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಸ್ಥಾಪಿಸಲು ಹಾಗೂ ಎಲ್ಲ ವರ್ಗದವರ ನ್ಯಾಯ ಮತ್ತು ಹಕ್ಕುಗಳ ಉಲ್ಲಂಘನೆಯ ಬಗ್ಗೆ ಧ್ವನಿ ಎತ್ತುವಂತೆ ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುಂಞಿ ಕರೆ ನೀಡಿದರು. ಎಪಿಸಿಆರ್ ಪ್ರಧಾನ ಕಾರ್ಯದರ್ಶಿ ನಿಯಾಜ್ ಅಹ್ಮದ್, ಹುಸೇನ್ ಕೋಡಿಬೆಂಗ್ರೆ ಇದೇ ವೇಳೆ ಸಭೆಯಲ್ಲಿ ಉಪಸ್ಥಿತರಿದ್ದರು. ತುಳಿತಕ್ಕೊಳಗಾದ ಜನರಿಗಾಗಿ ಕಾನೂನು ಹೋರಾಟ ನಡೆಸುವ ಪ್ರಕ್ರಿಯೆ ಬಗ್ಗೆ ಇದೇ ವೇಳೆ ತಿಳಿಸಿಕೊಳ್ಳಲಾಯಿತು. ಇದೇ ವೇಳೆ ಎಪಿಸಿಆರ್ ಅನ್ನು ಪುನರ್ರಚಿಸಲಾಯಿತು. ಬೋರ್ಡ್ ಆಫ್ ಇಸ್ಲಾಮಿಕ್ ಎಜುಕೇಷನ್ನ ವತಿಯಿಂದ ಈ ವರ್ಷ ಆಯೋಜಿಸಲಾಗಿದ್ದ ಇಸ್ಲಾಮಿಕ್ ಸರ್ಟಿಫಿಕೇಟ್ ಕೋರ್ಸಿನ ಪರೀಕ್ಷೆಯಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ವಿವರಗಳು ಚಿತ್ರಗಳಲ್ಲಿವೆ.
ಜನವರಿ ಇಪ್ಪತ್ತೊಂಬತ್ತರಂದು ಎಚ್ ಆರ್ ಎಸ್ನ ಝೋನಲ್ ಲೀಡರ್ಸ್ ಮತ್ತು ಗ್ರೂಪ್ ಲೀಡರ್ಸ್ನ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಬೆಂಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಬೆಂಗಳೂರಿನ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಭವನದಲ್ಲಿ ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಅದರ ವಿವರಗಳು ಹೀಗಿದೆ.
ಇದರಲ್ಲಿ ರಾಷ್ಟ್ರೀಯ ಮತ್ತು ರಾಜ್ಯದ ತಜ್ಞರು ಭಾಗವಹಿಸಿದ್ದರು. ಸಂಪನ್ಮೂಲ ಹಾಗೂ ಜನರನ್ನ ವಿಪತ್ತುಗಳಿಂದ ಹೇಗೆ ರಕ್ಷಿಸುವುದು, ಅವರಿಗೆ ಪರಿಹಾರವನ್ನು ಹೇಗೆ ಒದಗಿಸುವುದು, ತಾಂತ್ರಿಕ ಅವಶ್ಯಕತೆಗಳು ಮತ್ತು ಸಮಯಕ್ಕೆ ಮುಂಚಿತವಾಗಿ ಅದನ್ನ ಹೇಗೆ ಸಿದ್ಧಪಡಿಸುವುದು ಎಂಬುದರ ಕುರಿತು ಮಾಹಿತಿ ನೀಡಿದರು. ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ವಿಪತ್ತು ಆವರಿಸಿದ ಸಮಯದಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಭಾಗಿದಾರಿಕೆಯ ಕಾರ್ಯವೈಖರಿಗಳ ಬಗ್ಗೆ ಭಾಗವಹಿಸಿದವರಿಗೆ ಮಾಹಿತಿ ನೀಡಿದರು. ಎಚ್ಆರ್ಎಸ್ ಅನ್ನ ಪರಿಚಯಿಸಿ ಮಾತನಾಡಿದ ಎಚ್ಆರ್ಎಸ್ ನಿರ್ದೇಶಕ ಜನಾಬ್ ಕೆಎಂ ಅಶ್ರಫ್, ಪಾರುಗಾಣಿಕಾ, ಪರಿಹಾರ, ಪುನರ್ವಸತಿ ಎಂಬ ಮೂರು ವಿಭಾಗಗಳಲ್ಲಿ ಎಚ್ಆರ್ಎಸ್ ಕೆಲಸ ಮಾಡುತ್ತಿದೆ. ಈ ಉದ್ದೇಶಕ್ಕಾಗಿ ಎಚ್ಆರ್ಎಸ್ ತನ್ನ ಸ್ವಯಂ ಸೇವಕರಿಗೆ ತರಬೇತಿ ನೀಡ್ತಾ ಇದೆ ಎಂದ ಅವರು, ಎಚ್ಆರ್ಎಸ್ ಸ್ಥಾಪನೆಯ ಹಿನ್ನೆಲೆಯನ್ನ ಪ್ರಸ್ತುತಪಡಿಸಿದರಲ್ಲದೆ ಇದುವರೆಗೆ ಒದಗಿಸಿದ ಸೇವೆಗಳ ವಿವರ ನೀಡಿದರು. ಜಮಾತೆ ಇಸ್ಲಾಂ ಹಿಂದ್ ಕರ್ನಾಟಕ ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಮಾತನಾಡಿ, ಈ ಪ್ರಕ್ರಿಯೆ ಇನ್ನೂ ಮುಂದೆ ಸಾಗಿ ಜನಬಲವನ್ನ ಹೆಚ್ಚಿಸುವ ಅಗತ್ಯವಿದೆ ಎಂದರು. ಜನಸೇವೆಯ ಮಹತ್ವವನ್ನು ತಿಳಿಸಿದರು. ಡಾಕ್ಟರ್ ನಸೀಂ ರಕ್ಷಣೆ ಮತ್ತು ಪರಿಹಾರದ ಮಾಹಿತಿ ವಿವರಿಸಿದರು. ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಕಾರ್ಯದರ್ಶಿ ಅಬ್ದುಲ್ ಜಬ್ಬಾರ್ ಸಿದ್ದಿಕಿ ಮಾತನಾಡಿ, ಎಚ್ಆರ್ಎಸ್ ಒಂದು ಎನ್ಜಿಒ, ಅದರ ಸೇವೆಗೆ ಯಾವುದೇ ಭೇದವಿಲ್ಲ. ಸೇವೆಯ ಮೂಲಕವೇ ಜನರ ಮನಸ್ಸನ್ನ ಗೆಲ್ಲಬೇಕು. ವರ್ತಮಾನದಲ್ಲಿ ಜೀವಿಸುತ್ತಲೇ ಭವಿಷ್ಯದಲ್ಲಿ ಬದುಕುವುದನ್ನು ಕಲಿಯಬೇಕು. ಇದಲ್ಲದೆ ನಮ್ಮ ದೇಶದಲ್ಲೂ ಪ್ರಕೃತಿ ವಿಕೋಪಗಳು ಸಂಭವಿಸುತ್ತಿದ್ದು, ಅದರಿಂದ ಜನರನ್ನ ರಕ್ಷಿಸುವ ಯೋಜನೆ ಆಗಬೇಕು ಎಂದರು. ಸಮಾರೋಪ ಭಾಷಣಗೈದ ಜನಾಬ್ ಅತರುಲ್ಲಾ ಶರೀಫ್, ಸಂಪನ್ಮೂಲಗಳು ಹೇರಳವಾಗಿದೆ, ಅಲ್ಹಮ್ದುಲಿಲ್ಲಾಹ್, ನಾವು ಯೋಜಿತ ರೀತಿಯಲ್ಲಿ ಪ್ರೇರಿತರಾಗಿ ಕೆಲಸ ಮಾಡಬೇಕು ಎಂದರು. ಕಾರ್ಯಾಗಾರವನ್ನು ಡಾಕ್ಟರ್ ಹುಸೇನ್ ಅಫ್ಜಲ್ಪುರ್ ರ ಕುರಾನ್ ಪಠಣದೊಂದಿಗೆ ಪ್ರಾರಂಭಿಸಲಾಗಿತ್ತು. ಪ್ರಧಾನ ಕಾರ್ಯದರ್ಶಿ ಹೈದರ್ ಅಲಿ ಸ್ವಾಗತಿಸಿದರು. ಸಹಾಯಕ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಫಾರೂಕ್ ನಿಶ್ತಾರ್ ಧನ್ಯವಾದಗೈದರು.
ಮುಂದಿನ ಸುದ್ದಿ ಬುಲೆಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಅಲ್ಲಾ ಹಾಫೀಸ್.